ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ ಮೋಹನ್ ಸಾರಥ್ಯದ ಇದು JanaMana TV, ಕನ್ನಡದ ಕೌಟುಂಬಿಕ ವಾಹಿನಿ.
ಶೃಂಗಾರ ರೂಪದಲ್ಲಿ ಶ್ರೀಚಕ್ರಪೀಠದಲ್ಲಿ, ಶೃಂಗಾರ ರೂಪದಲ್ಲಿ ಶ್ರೀಚಕ್ರಪೀಠದಲ್ಲಿ ಶೃಂಗೇರಿ.
ನಮ್ಮ ಅರಿವಿನ ಕಡಲು ಸರ್ವಜ್ಞಾನ ಕೃತಿಯನ್ನು ಬರೆದಿರುವಂಥ, ಹಾಗೆ ಈ ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ ಆಯೋಜಿಸ್ತಾ ಇರುವಂಥ ನಮ್ಮ padmini ಹೆಗಡೆ ಮೇಡಮ್. ನಮ್ಮ ಅರಿವಿನ ಕಡಲು ಸರ್ವಜ್ಞಾನ ಕೃತಿಯನ್ನು ಬರೆದಿರುವಂಥ, ಹಾಗೆ ಈ ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ ಆಯೋಜಿಸ್ತಾ ಇರುವಂಥ ನಮ್ಮ padmini ಹೆಗಡೆ ಮೇಡಮ್.
ಎಲ್ರಿಗೂ ನಮಸ್ಕಾರ. ಚುನಾವಣೆ ಗಡಿಬಿಡಿ ನಮಗೆ ಸಾಕಷ್ಟಿದೆ. ಇದರ ಮಧ್ಯದಲ್ಲಿ ನಮ್ಮ ಮನಸ್ಸನ್ನು ಸ್ವಲ್ಪ ಕಾಲ ಸಾಹಿತ್ಯದಲ್ಲಿ ಮಗ್ನ ಆಗಿಸುವಂಥ ಒಂದು ಪ್ರಯತ್ನ ಇವತ್ತಿನ ಕಾರ್ಯಕ್ರಮ. ಸರ್ವಜ್ಞ ಎಲ್ಲರ ಮನೆ ಮಾತಾಗಿರುವಂಥ ಜನಪದರ ಕವಿ. ಎಷ್ಟೋ ಮಂದಿ ತಮ್ಮ ಅನಿಸಿಕೆಗಳನ್ನು ಅವನದೇ ಅಂತನ್ನೋ ರೀತಿಯಲ್ಲಿ ಜನರ ನಡುವೆ ಹರಿಬಿಟ್ಟಿರೋದು ಕೂಡ ಕಾಣುತ್ತೆ. ಆತನ ನಿಲುವುಗಳನ್ನು ಎಲ್ಲರಿಗೂ ಗಾಯನದ ಮತ್ತೆ ವ್ಯಾಖ್ಯಾನದ ಮಾಧ್ಯಮದಲ್ಲಿ ಮೈಸೂರು ಆಕಾಶವಾಣಿ.
padmini ಹೆಗಡೆ ಮೇಡಮ್ ಅವರು ಎಲ್ರಿಗೂ ಕೂಡ ಬಹಳ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ, ಈ ಒಂದು ಕೃತಿ ಹೊರಬರೋದಕ್ಕೆ ಎಷ್ಟು ಜನ ತನ್ನ ಜೊತೆಗೆ ಸಹಕರಿಸಿದ್ರು ಅನ್ನೋದನ್ನು ಕೂಡ ಬಹಳ ಮನಬಿಚ್ಚಿ ಮನೋಜ್ಞವಾಗಿ ಹೇಳ್ಕೊಂಡ್ರು. ನಮ್ಮ ಲೋಕಾರ್ಪಣೆ ಮಾಡಿದಂಥ ಶ್ರೀಯುತ ಎಸ್ ಎಚ್ ಗೌಡ ಅವರಿಗೆ ಹಾಗೆ ಶ್ರೀಯುತ ಎನ್ ಆರ್ ಹೆಗಡೆ ಅವರಿಗೆ ಧನ್ಯವಾದಗಳು. ಈಗ ಕೃತಿಯ ಕರ್ತೃಗಳಾದಂಥ ಶ್ರೀಯುತ ಗಜಾನನ ಹೆಗಡೆ ಹಾಗೂ padmini ಹೆಗಡೆ ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಗೌರವ ಸಮರ್ಪಣೆ.
ಸಿಂಚನ ರಿಜಿಸ್ಟರ್ ಮೈಸೂರು ಸಹಯೋಗದಲ್ಲಿ ನನ್ನ ಆತ್ಮೀಯರು, ನನ್ನ ಭಾವ ಆದಂಥ ಗಜಾನನ ಹೆಗಡೆ ಅವರ ಗೀತರೂಪಕ ಹಾಗೂ ಶ್ರೀಮತಿ padmini ಹೆಗಡೆ ಅವರ ಅರಿವಿನ ಕಡಲು ಲೋಕಾರ್ಪಣೆಗೊಂಡಿದೆ.
ಬೆಳಗು ಬೆಳಗಾಯ್ತು ಬೆಳಗಾಯ್ತು, ಹಸಿರೆಲೆ ಕೊಳೆದಿದೆ ಹರಿಯುವಂತು. ಬೆಳಗು ಬೆಳಗಾಯ್ತು ಬೆಳಗಾಯ್ತು, ಹಸಿರೆಲೆ ಕೊಳೆದಿದೆ ಹರಿವಂತು. ಅರಳಿದ ಹೂವಿಗೆ ಚುಂಚನುಗಿಟ್ಟು, ಅರಳಿದ ಹೂವಿಗೆ ಚುಂಚನುಗಿಟ್ಟು, ಹಾಡಿತು ಹಕ್ಕಿ ದನಿಗೊಟ್ಟು. ಅರಳಿದ ಹೂವಿಗೆ ಚುಂಚನುಗಿಟ್ಟು, ಹಾಡಿತು ಹಕ್ಕಿ ದನಿಗೊಟ್ಟು. ಬೆಳಗು ಬೆಳಗಾಯ್ತು ಬೆಳಗಾಯ್ತು, ಹಸಿರೆಲೆ ಕೊಳೆಯಿತು ಹರಿವಂತು. ಶಿವ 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 ಮಂಗಳ ಡಮರುಗ ಮೊಳಗಿತು ಭೂಪಿ. ಶಿವ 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 ಧೋ ಶಿವ ಭೋ ಮಂಗಳ ಡಮರುಗ ಮೊಳಗಿತು ಭೂಪಿ.
ಇಂದು ನಮ್ಮ ನಿಡುಗಾಲದ ಸ್ನೇಹಿತರಾಗಿರ್ತಕ್ಕಂಥ ಗಜಾನನ ಹೆಗಡೆ ಮತ್ತು padmini ಹೆಗಡೆ ಇವರು ಬರೆದಿರ್ತಕ್ಕಂಥ ಎರಡು ಗ್ರಂಥಗಳ ಲೋಕಾರ್ಪಣೆ ಆಗಿದೆ. ಆ ಗ್ರಂಥಗಳ ಕುರಿತು ಸ್ಥೂಲವಾಗಿ ನಾಲ್ಕು ಮಾತುಗಳನ್ನು ನಾನಿಲ್ಲಿ ಆಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಅರಿವಿನ ಕಡಲು ಸರ್ವಜ್ಞ ಗ್ರಂಥವನ್ನು ನಾನು ಎರಡು ಮೂರು ವರ್ಷಗಳ ಹಿಂದೆಯೇ ಪೂರ್ತಿಯಾಗಿ ಓದಿದ್ದೇನೆ. ಓದಿ ಅದಕ್ಕೆ ನನ್ನ ಅನಿಸಿಕೆಗಳನ್ನು ಮೂರನೇ ರೂಪದಲ್ಲಿ ಬರೆದುಕೊಟ್ಟಿದ್ದೆ. ಇನ್ನು ಎರಡನೇ ಪುಸ್ತಕ ಗೀತರೂಪಕ, ಇದು ನಮ್ಮ ಸ್ನೇಹಿತ ಗಜಾನನ ಹೆಗಡೆಯವರ ಪುಸ್ತಕ. ಈ ಎರಡೂ ಪುಸ್ತಕಗಳು ಒಂದೊಂದು ದೃಷ್ಟಿಯಿಂದ ಒಂದೊಂದು ಮಹತ್ವಪೂರ್ಣವಾಗಿರ್ತಕ್ಕಂತಹ ಕೃತಿಗಳು. ಒಂದು ಅರಿವಿನ ಕಡಲು ಸರ್ವಜ್ಞ. ಈ ಸರ್ವಜ್ಞ ವ್ಯಕ್ತಿ ಆತ ಸಾಮಾನ್ಯ ವ್ಯಕ್ತಿ ಅಲ್ಲ, ವಿಡಂಬನಾ ಸಾಮ್ರಾಜ್ಯದ ಚಕ್ರವರ್ತಿ. ಹೇಗೆ ಕುಮಾರವ್ಯಾಸ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಆಗಿದ್ನೋ ಹಾಗೆಯೇ ಈತ ವಿಡಂಬನಾ ಸಾಮ್ರಾಜ್ಯದ ಚಕ್ರವರ್ತಿ. ಅತ್ಯಂತ ಕಟುವಾಗಿರ್ತಕ್ಕಂಥ, ಖಾರವಾಗಿರ್ತಕ್ಕಂಥ ವಚನಗಳನ್ನು ಬರೆಯುವ ಕಲೆ ಸರ್ವಜ್ಞನಿಗೆ ಸಿದ್ಧಿಸಿದೆ. ಸರ್ವಜ್ಞನ ವಚನಗಳು ಎಷ್ಟು ಸರಳವೋ ಅಷ್ಟೇ ಕ್ಲಿಷ್ಟಕರ ಅವರ ಬೆಡಗಿನ ವಚನಗಳು ಕಷ್ಟ. ಅಷ್ಟು ಜ್ಞಾನವನ್ನು ಪಡೆದು, ಆದರೆ ಅವರ ಆ ಜ್ಞಾನದ ಹರಿವನ್ನು ನೋಡಿದಾಗ ಒಂದು ರೀತಿ ನಿಬ್ಬೆರಗಾಗ್ತದೆ. ಅದು ಒಂದು ಒಂದು ಸಂತೋಷ ಅಂತ ಹೇಳಿದ್ರೆ ಅವರ ಭಾಷೆ ಸಾಕಷ್ಟು ಸುಲಲಿತವಾಗಿ ಸುಲಭವಾಗಿ, ಅಷ್ಟು ಕ್ಲಿಷ್ಟ ಅಲ್ಲ. ಗಜಾನನ ಹೆಗಡೆಯವರು ಸ್ವಲ್ಪ ಸ್ವಲ್ಪ ಕ್ಲಿಷ್ಟ, ಆದರೆ ಅವರ ಪ್ರತಿ ಒಂದು ಕಾವ್ಯವನ್ನು ಓ ಅವರ ಕಾವ್ಯವನ್ನು ಗೀತ ರೂಪಕ ಓದಬೇಕು ಅಥವಾ ಕಾವ್ಯ ನೋಡೋದು.
ನಿಜವಾಗಿಯೂ ಹಿರಿಯರಾದ ಗಜಾನನ ಈಶ್ವರ ಹೆಗಡೆ ಅವರ ಗೀತರೂಪಕ ಮತ್ತು ಪ್ರೊಫೆಸರ್ padmini ಹೆಗಡೆ ಅವರ ಅರಿವಿನ ಕಡಲು ಸರ್ವಜ್ಞ ಈ ಕೃತಿ ಈ ಕೃತಿಗಳ ಬಿಡುಗಡೆ ಸಮಾರಂಭ ನನಗೆ ಉಳಿದ ಕೃತಿಗಳ ಬಿಡುಗಡೆ ಸಮಾರಂಭದ ಹಾಗೆ ನಡೀತಾ ಇದೆ ಅಂತ ಅನಿಸ್ತಾ ಇಲ್ಲ.
ಅದರ ಬದಲಾಗಿ ಏನೋ ಒಂದು ಕೌಟುಂ ಕೌಟುಂಬಿಕ ಸಂಭ್ರಮ ಸಂತೋಷಗಳನ್ನು ನಾವು ಪ್ರತಿಯೊಬ್ಬರು ಹಂಚ್ಕೊಳ್ತಾ ಇದ್ದೀವಿ. ಆದ್ದರಿಂದ ಇದು ಔಪಚಾರಿಕ ಕಾರ್ಯಕ್ರಮಕ್ಕಿಂತ ಸ್ವಲ್ಪ ಭಿನ್ನವಾಗಿಯೇ ನಡೀತಾ ಇದೆ. ಹೇಳ್ಕೊಂಡ್ರಂತೆ ಅದನ್ನು ಮತ್ತೆ ಬೇರೆ ಸಂದರ್ಭದಲ್ಲಿ ದೇಜಗೌರು ನಿನ್ನೆ ಮಾತನಾಡುವಾಗಲೂ ಕೂಡ ಅದನ್ನು ಪುನರ್ ಪುನರಾವರ್ತಿಸ್ತಾರೆ. ಅಂದರೆ ಯಾವುದೋ ಒಂದು ಸಂದರ್ಭದಲ್ಲಿ ನಾನು ಸುಮ್ಮನೆ ಅಲ್ಲ, ನಾನು ಇಷ್ಟೇ ಅಲ್ಲ, ನನ್ನ ಹಿಂದೆ ಒಂದು ಅಪೂರ್ವವಾದಂಥ ಶಕ್ತಿ ಇದೆ. ಅದರಲ್ಲೂ ಅವರು ಈಶ್ವರ ಪುತ್ರ ಅಂತ ಹೇಳಿದರೆ ಎಲ್ಲ ದೃಷ್ಟಿಯಿಂದಲೂ ಸರಿ ಹೋಗ್ತಿತ್ತು, ಯಾಕಂದರೆ ಗಜಾನನ ಈಶ್ವರ ಹೆಗಡೆ. ಆದರೆ ಪಾರ್ವತಿ ಪುತ್ರ ಅಂತ ಹೇಳುವ ಸಂದರ್ಭದಲ್ಲಿ ತಂದೆ ತಾಯಿ ಇಬ್ಬರು ರೂಪಿಸಿದ ಒಂದು ಅಪೂರ್ವವಾದಂಥ ವ್ಯಕ್ತಿತ್ವ ಅಂತ ನಮ್ಮನ್ನು ನಾವು ಗುರುತಿಸ್ಕೊಳ್ಳೋದಿದೆಯಲ್ಲ, ಮಾನಸಿಕ ಆರೋಗ್ಯದ ದೃಷ್ಟಿಯಿಂದ ತುಂಬ ಅತ್ಯಗತ್ಯವಾದದ್ದು. ಸರು ಆ ಮಾನಸಿಕ ಆರೋಗ್ಯವನ್ನು ಮೊದಲಿನಿಂದಲೂ ಕಾಪಿಟ್ಕೊಂಡು ಬಂದಿದ್ದಾರೆ. ಜೊತೆಗೆ ಅವರ ಯಾವುದೇ ಕೃತಿಯನ್ನು ತೆಗೆದುಕೊಳ್ಳಿ, ನನಗೆ ಗೀತರೂಪಕದ ಬಗ್ಗೆ ಮಾತನಾಡುವಾಗ ಬರೀ ಗೀತರೂಪಕದ ಬಗ್ಗೆ ಮಾತನಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅನಿಸ್ತು. ಯಾಕೆಂದರೆ ಅವರ ಹಿಂದಿನ ಕೃತಿಗಳಿವೆಯಲ್ಲ, ಲೋಕಶಂಕರ, ರಸರಾಮಾಯಣ, ಮತ್ತು ಅವರು ಬದುಕಿನ ಚಿತ್ತಾರಗಳನ್ನು ಕುರಿತಂತೆ ಒಂದು ಅಪರೂಪದ ಗದ್ಯ ಕೃತಿಯನ್ನು ರಚಿಸಿದ್ದಾರೆ. ಆ ಎಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಈ ಗೀತರೂಪಕವನ್ನು ಕುರಿತಂತೆ ನಾವು ಗಮನಿಸಬೇಕಾದ ಅಗತ್ಯ ಉಂಟು. ಕಾರಣ ಏನು ಅಂದರೆ, ಇವರು ವರ್ತಮಾನದಲ್ಲಿ ನಿಂತುಕೊಂಡು ಇತಿಹಾಸ ಮತ್ತು ಇತಿಹಾಸ ಪೂರ್ವದ ಕಾಲಘಟ್ಟಕ್ಕೆ ಪ್ರಯಾಣ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ.
ವೇದಿಕೆ ಮುಂದಿರುವ ತಮ್ಮೆಲ್ಲರಿಗೆ ತಲೆಬಾಗಿ ನಮಸ್ಕಾರವನ್ನು ಮಾಡ್ತಾ, ಹೊಯ್ಸಳ ಕನ್ನಡ ಸಂಘ ಮತ್ತು ಸವಿಗನ್ನಡ ಪತ್ರಿಕಾ ಬಳಗ ಹಾಗೂ ಸ್ನೇಹ ಸಿಂಚನ ಟ್ರಸ್ಟ್ ಮೈಸೂರು ಈ ಎರಡೂ ಸಂಸ್ಥೆಗಳ ಸಹಯೋಗದಲ್ಲಿ ನನ್ನ ಪಾಲಿನ ಒಂದು ವಿಶಿಷ್ಟವಾದ ಮತ್ತು ವಿಶೇಷವಾದ ಕಾರ್ಯಕ್ರಮ ಪ್ರೊಫೆಸರ್ ಗಜಾನನ ಯಾಕ ಈಶ್ವರ ಬಿಟ್ಟೋಗ್ಬಿಟ್ಟಿದೆ, ಗಜಾನನ ಈಶ್ವರ ಹೆಗಡೆ ಅವರ ಗೀತರೂಪಕ ಹಾಗೂ ಪ್ರೊಫೆಸರ್ padmini ಹೆಗಡೆ ಅವರ ಅರಿವಿನ ಕಡಲು ಸರ್ವಜ್ಞ ಈ ಕೃತಿಗಳ ಲೋಕಾರ್ಪಣೆ ಸಮಾರಂಭ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವರು ಈ ನಾಡು ಕಂಡಂಥ ಅಪರೂಪದ ಜಾನಪದ ವಿದ್ವಾಂಸರು, ಹಾಗೆ ಅತ್ತಿಮಬ್ಬೆ ಪ್ರಶಸ್ತಿ ಪುರಸ್ಕೃತರಾದಂಥ ಶ್ರೀಮತಿ ಶಾಂತಿ ನಾಯ್ಕ್ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವುದೊಂದು ನಮ್ಮೆಲ್ಲರ ಹೆಮ್ಮೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅರ್ಜುನ ಅವರು
ಅವರು ಗೀತಾ ರೂಪಕದ ಬಗ್ಗೆ ಮಾತನಾಡ್ತಾ ಅವರ ಮುನ್ನುಡಿಯಲ್ಲಿ ತುಂಬ ಚೆನ್ನಾಗಿ ಅದನ್ನು ಕಟ್ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಈಗ ಈ ನಾಲ್ಕೈದು ಜನ ಮಾತಾಡಿದ ಮಧ್ಯದಲ್ಲಿ ನಮ್ಮ ಶ್ರೀಮತಿಯವರು ಹೇಳ್ತಾ ಇರ್ತಾರೆ, ಈಗೊಂದು ಅವ್ರ ಘಟನೆ ಹೇಳಿದರು. ನಮ್ಮ padmini ಹೆಗಡೆ ಹೆಗಡೆಯವರು ನಂತರ ಮಾತನಾಡಿದಾಗ ಆಕಾಶವಾಣಿಯಲ್ಲಿ ಇವರು ಇವರನ್ನು ಕರೆದ್ಬಿಟ್ಟು ನೀವು ಅವ್ರ ಹತ್ರ ಮಾತಾಡೋದನ್ನ, ಶಬ್ದ ಲಾಲಿತ್ಯವನ್ನ, ಸಾಹಿತ್ಯವನ್ನ ಅಭ್ಯ ಅಧ್ಯಯನ ಮಾಡಿ ಅಭ್ಯಾಸ ಮಾಡಿ ಅವ್ರ ಹತ್ರ ಹೋಗಿ ಅಂತ ಹೇಳಿದ್ರು ಅಂತಂದ್ರೆ, ಅದನ್ನು ಕೇಳಿಕೊಂಡು ನಮ್ಮ ಮರಬದ ಮಲ್ಲಿಕಾರ್ಜುನ ಅವರಿದ್ದಾರೆ. ನನಗೂ ಅದೇ ಗುಣ ಅನುಭವ ಆಗ್ತದೆ. ನಮ್ಮ ಶ್ರೀಮತಿಯವರು ಸ್ವಲ್ಪ ರೇಡಿಯೋ ಜಾಸ್ತಿ ಕೇಳ್ತಾ ಇರ್ತಾರೆ. ನಾನು ಮಹಾ ಮೇಧಾವಿ ಅಂತೇಳಿ ಏನೂ ಅಧ್ಯಯನಿಸಿಲ್ಲ ಅನ್ನಾಗಿ ರೂಮ್ನಲ್ಲಿ ಕೂತ್ಕೊಳ್ತೀನಿ. ಅವರು ಆ ರೇಡಿಯೋನೇ ಹತ್ಕೊಂಡು ಬಂದ್ಬಿಡ್ತಾರೆ ನಮ್ಮ ನನ್ನ ಹತ್ರ. ಅವರು ಈ ನೋಡಿ ಈ ವಿಷಯ ಹೀಗಿದೆ, ನೀವು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಅಂದಾಗ ನಾನು ದೊಡ್ಡ ಮೇಧಾವಿ, ಅವೆಲ್ಲ ಏನು ಮಹಾ ಅಂತ ಕೇಳ್ಕೊಂಡು ಅವ್ರನ್ನ ಗಣನೆಲೂ ತಗೊಳ್ಳೋದೇ ಆಯಿತು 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 ಅಂತ ಕಳಿಸ್ಬಿಡ್ತೀನಿ. ಅವ್ರಿಗೆ ಗೊತ್ತಾಗುತ್ತೆ ಇವನು ಮಕ್ಕೆ ಮಡ್ಡಿಕೆರೆ ಮಂಗಣ್ಣ ಏನು ಗೊತ್ತಿಲ್ಲ ಅಂತ. ಹಾಗಾಗಿ ನೋಡಿ, ದೊಡ್ಡವರಿಗೆ ಎಂಥ ದೊಡ್ಡ ಗುಣ ಇರುತ್ತೆ ಅಂದರೆ, ನೋಡಿ ನಮ್ಮ ಮರಬದ ಮಲ್ಲಿಕಾರ್ಜುನವರು ಹೇಳಿದರು, ಅದನ್ನು ಹೇಳಿದಾಗ ನಾನು ಸತ್ಯ ಅಂತ ಅನ್ನಿಸ್ತು ಅಂತ ಮಾತನ್ನು ಹೇಳ್ತಾರಲ್ಲ, ಅದು ಒಬ್ಬ ದೊಡ್ಡ ವಿದ್ವಾಂಸನಿಗೆ ಮಹತ್ತರವಾದ ಗುಣ ಅಂತ ಹೇಳಿ ನಾನು ಅವ್ರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಇಲ್ಲಿ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲ ಗಣ್ಯರಿಗೆ, ಬಹಳ ಮುಖ್ಯವಾಗಿ ಗೆಳೆಯ ರಂಗಣ್ಣವರಿಗೆ, ಸೋದರಿ ಲತಾ ಮೋಹನ್ ಅವರಿಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಕ್ಕೆ ಅವರಿಗೆ ವಿಶೇಷವಾಗಿ ಅವರಿಬ್ಬರಿಗೂ ಧನ್ಯವಾದವನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಅರವತ್ತೈದು ವರ್ಷ
ಐವತ್ನಾಲ್ಕು ಐವತ್ನಾಲ್ಕು ವರ್ಷ ಐವತ್ ಐವತ್ನಾಲ್ಕು ಆಯಿತು.
ಐವತ್ನಾಲ್ಕು ವರ್ಷ ಫೀಲ್ಡ್ ವರ್ಕ್ ಮಾಡಿದ್ದೆ.
ಎಪ್ಪತ್ತೊಂದು ಎಪ್ಪತ್ತೊಂದು.
ಆವಾಗ ಒಂದು ಸಂದರ್ಭದಲ್ಲಿ ಏನಾಯಿತು, ನಾನು ಫೀಲ್ಡ್ ವರ್ಕ್ ಮಾಡ್ತಾ ಇರುವಾಗ ಅಲ್ಲಿ ಕೆಲವು ಮಡಿವಂತ ಜನ ಇದ್ದರು, ಮುದುಕಿಯರು. ತಂಗಿ ಅದು ತೊಳೆದಕ್ಕೆ ಹೋಗು ಅಂತಿದ್ರು. ನಾವು ಕೆಲವು ಪಟ್ಟಣದಿಂದ ಬಂದವರು, ನಾವು ನಾವು ತೊಳೆದಾಕುದಾ, ನಿಮ್ಮ ಮನೇಲಿ ಆಳಿಲ್ವಾ ಕೇಳಬೇಕು ಅನಿಸ್ತಿತ್ತು. ಆದರೆ ನಾವು ಫೀಲ್ಡ್ ವರ್ಕಿಗೆ ಹೋದವರಲ್ವಾ, ಆದ್ದರಿಂದ ತೊಳೆದಾಕ್ತಿದ್ವಿ. ಗಜಾನನ ಹೆಗಡೆ ಅವರು ನಮ್ಮನ್ನು ಕರೆದು, ಅವ್ರಿಗೆ ಎಂಥ ವ್ಯಕ್ತಿ ಅಂದರೆ ನುಡಿದಂತೆ ನಡೆ, ನಡೆದಂತೆ ನುಡಿ ಎಂಬ ಸ್ವಭಾವದವರು. ಅಯ್ಯೋ, ಇವ್ರ ಮನೆಗೆ ನಾನು ಹೋಗುದಾ, ಅಷ್ಟು ಪ್ರೀತಿಯಿಂದ ಕರೀತಾರೆ, ಹೋಗುವ ಅಂತ ಹೋದೆ. ಅಲ್ಲೆಲ್ಲ ಒಟ್ಟುಗಳು, ಪೂಜಾರಿಗಳು, ಪೂಜೆ ಮಾಡುವವರು, ಇವರು ಅಣ್ಣ ತಮ್ಮಂದರು ಎಲ್ಲ ಸಾಲಾಗಿ ಕೂತಿದ್ದಾರೆ. ಅವರಿಗೆ ನೆನಪಿಲ್ಲ, ನನಗೆ ನೆನಪಿದೆ ಆ ಊಟ ಹಾಕಿದ್ದು. ನನ್ನನ್ನು ಎಲ್ಲಿ ಕೂತ್ಕೊಳ್ಳೋದು, ಆಚೆ ಹುಡುಕ್ತಾ ಇದ್ದೆ ನನ್ನ ಸ್ಥಾನವನ್ನು. ಅಲ್ಲಿ ಅವರು ಕೂತಿದ್ದಾರೆ, ಅವರ ಮೇಲ್ಗಡೆನೇ ನಾನು ಕೂತ್ಕೊಳ್ಳೋದು. ಅದಕ್ಕೇನು ಯಾವ ಪಂಕ್ತಿ ಅಂತಾರೆ, ಅಗ್ರ ಪಂಕ್ತಿ ಅಂತಾರೆ.
ಸಮ.
ನನ್ನಂಥವಳನ್ನು ಅಗ್ರ ಪಂಕ್ತಿಯಲ್ಲಿ ಒಲೆ ಬುಡದಲ್ಲಿ ನನ್ನನ್ನು ಕೂರಿಸಿದ್ದಾರೆ. ಆ ಪಂಕ್ತಿಯ ತುದಿಯದು. ಆ ಜನ ಎಲ್ಲ ಯಾರೋ ಇವಳನ್ನ ಕರ್ಕೊಂಡ್ಬಂದು ಮುಟ್ಸಿದಾರಲ್ಲ ಇಲ್ಲಿ ಅಂತ ಹೇಳಲಿಕ್ಕಿಲ್ವಾ? ಇಲ್ಲ, ಹಾಗೆ ಹೇಳುವ ಹಾಗೆ ಆಗಲಿಲ್ಲ. ಯಾಕಂದ್ರೆ ಅವ್ರ ಜೀವನದಲ್ಲಿ ಇಂಥ ಜಾತಿ ಭೇದ, ಮೈಲಿಗೆ ಮುಂತಾದವುಗಳನ್ನು ಮಾಡಿದವರೇ ಅಲ್ಲ. ಈ ವಿಷಯ ಅವರಿಗೂ ಗೊತ್ತಿಲ್ಲ. ಆದರೆ ನಾನು ಸುಮಾರು ಐವತ್ನಾಲ್ಕು ವರ್ಷಗಳಿಂದ ನೆನಪಿಟ್ಟುಕೊಂಡು ಅವರ ಕಾವ್ಯವನ್ನೆಲ್ಲ, ಅವರ ವ್ಯಕ್ತಿತ್ವವನ್ನು, ಅದರಲ್ಲಿ ಇದು ಒಂದು ನಿಮಗೂ ಹೇಳಬೇಕು ಅಂತಾನೆ ಇದ್ದೆ ಅಂತ ಒಂದು ಆ ಚಾರಿತ್ರ್ಯವನ್ನು ಬೆಳೆಸ್ಕೊಂಡವರು ಅವರು. ಅದು ಯಾವಾಗಲೂ ನನಗೆ ಅವರ ಮನೆಯಲ್ಲಿ ಅಗ್ರ ಪಂಕ್ತಿಯಲ್ಲಿ, ಅಗ್ರಸ್ಥಾನದಲ್ಲಿ, ಅಗ್ರ ಪಂಕ್ತಿಯ ಅಗ್ರಸ್ಥಾನದಲ್ಲಿ ನನ್ನನ್ನು ಕುಳಿಸಿದ್ದಾರೆ. ಯಾರನ್ನು? ಆ ಮುದುಕಿಯರು ಸ್ವಲ್ಪ ತೊಳಪ ಅಂತಿದ್ರಲ್ಲ, ಅಂಥ ನನ್ನನ್ನು ಆ ಸ್ಥಾನದಲ್ಲಿ ಕುಳಿಸಿದ್ದಾರೆ. ಆಮೇಲೆ ಸ್ವಲ್ಪ ಶಿಕ್ಷಣ ಹೆಚ್ಚಾಯಿತು, ಅವರು ಯಾರಾದರೂ ಕೆಲಸದವರಿಂದ ತೊಳೆಸ್ತಿದ್ರು. ಆದರೆ ಇವರ ಮನೆಯಲ್ಲಿ ಏನು ಮಾಡಿದ್ರು, ಬಹುಶಃ ಅವರೇ ತೊಳೆದಿದ್ರು ಬಹುದು. ನನ್ನ ಗುರುಗಳು, ನನ್ನ ಅಭಿಮಾನಿಗಳು ಬಂದವರಂತ ಅವರೇ ತೆಗೆದು ಹಾಕಿದ್ದಾರೋ ಏನೋ, ನನಗೇನು ಗೊತ್ತಿಲ್ಲ. ಆದರೆ ಅದು ಮಾತ್ರ ನನ್ನ ಜೀವನದಲ್ಲಿ ಅವರ ಒಂದು ವ್ಯಕ್ತಿತ್ವಕ್ಕೆ, ಅವರು ನುಡಿದಂತೆ ನಡೆಯೋದಕ್ಕೆ ಒಂದು ಸ್ಯಾಂಪಲ್ ಆಗಿ ಈ ಒಂದು ಘಟನೆ ನನಗೆ ಐವತ್ನಾಲ್ಕು ವರ್ಷಗಳಿಂದ ನನ್ನ ತಲೆಯಲ್ಲಿದೆ. ಇದು ಒಂದೇ ಸಾಕು, ಅವರು ನುಡಿದಂತೆ ನಡೆಯುತ್ತಾರೆ. ಮತ್ತು ನಿಮಗೂ ಗೊತ್ತಾ, ನಾನು ನಿಮ್ಮ ಮನೆಗೆ ಊಟಕ್ಕೆ ಹೋಗಿದ್ದೆ, ಅಗ್ರ ಪಂಕ್ತಿಯಲ್ಲಿ ಕುಡಿಸಿದ್ರು. ಇಲ್ಲ, ನನಗೆ ಗೊತ್ತೇ ಇಲ್ಲ. ಏಕೆಂದರೆ ಅವರು ಹೇಗೆಂದರೆ ಜೀವನವನ್ನು ಜೀವನದ ಹಾಗೆ ತನ್ನ ಹಾಗೆ ನೋಡಿಕೊಳ್ಳುವ ಜನ. ಆದ್ರಿಂದ ಅವರಿಗೆ ನೆನಪಿಲ್ಲ, ನನಗೆ ನೆನಪಿದೆ. ಈಗ ನಾವು ಅವರ ಕಾವ್ಯದ ಕಡೆ ಹೋಗೋಣ. ಇದರಲ್ಲಿ ನಾನು ಮೊದಲು ಏನು ಮಾಡಿದೆ, ಅವರ ರಸರಾಮಾಯಣ ಇದೆಯಲ್ಲ ಅದ್ರ ಬಗ್ಗೆನೇ ಹೇಳುವ ಅಂತ ಓದ್ತಾ ಇದ್ದೆ. ಆಮೇಲೆ ಗೊತ್ತಾಯಿತು ರಸರಾಮಾಯಣ ಇವತ್ತಿನ ಕಾರ್ಯಕ್ರಮ ಅಲ್ಲ. ಆದರೂ ಓದಿ ಅದನ್ನು ಓದಿದೆ. ಮತ್ತು ಉಳಿದ ಪುಸ್ತಕಗಳು ನನಗೆ ಸರಿಯಾದ ವೇಳೆಗೆ ಸಿಗಲಿಲ್ಲ. ಆದರೆ padmini ಅವರು ಬಹಳ ಶ್ರಮವಹಿಸಿ ನನಗೆ ಕಂಪ್ಯೂಟರ್ನಲ್ಲಿ ಕಳಿಸಿದ್ರು, ಇಮೇಲ್ ಮಾಡಿದರು. ಆದರೆ ಇಮೇಲ್ ಓಪನ್ ಮಾಡಲಿಕ್ಕೆ ಬರುವುದಿಲ್ಲ. ನಾವು ಜನ ಇಟ್ಕೊಂಡವರು, ಆ ಜನ ಕೈ ಕೊಟ್ಟಿದ್ದಾರೆ, ಆದ್ದರಿಂದ ಅಲ್ಲಿಯೂ ಓದಲಿಕ್ಕೆ ಆಗಲಿಲ್ಲ. ಆಮೇಲೆ ಇವತ್ತು ಬೆಳಗ್ಗೆ ನಾವು ಓದ್ಕೊಂಡ್ವಿ ಅವರ ಎರಡು ಪ್ರತಿಗಳನ್ನು, ಅವರ ಕೃತಿಗಳನ್ನು ಓದಬೇಕಾದ್ರೆ ಬರೀ ಒಂದು ದಿವಸ ಓದು ಸಾಲದು. ಈ ನಮ್ಮ ಅಕ್ಕ ಮಹಾದೇವಿಯ ಬಗ್ಗೆ ಇವತ್ತಿನ ಒಬ್ಬ ಮಹ ನಮ್ಮ ಸಹೋದರಿ ಒಂದು ಹಾಡು ಹೇಳಿದ್ರಲ್ಲ, ಅವರ ಎಲ್ಲ ಕಾ ಎಲ್ಲ ಪದ್ಯಗಳನ್ನು ಆ ರೀತಿ ಹಾಡಬೇಕು, ಆ ರೀತಿ ನಾಟಕ ಮಾಡಬೇಕು, ಗೀತರೂಪಕ ಮಾಡಬೇಕು, ವಿಮರ್ಶೆ ಮಾಡಬೇಕು. ಆವಾಗ ಅದರ ಅರ್ಥ ಆಗ್ತದೆ. ನಮಗೆ ದೊರೆಯುವ ಐದಾರು ತಾಸುಗಳ ಈ ತಾಸಿನಲ್ಲಿ ನಾವು ಮಾಡಲಿಕ್ಕೆ ಸಾಧ್ಯವಾ ಅಲ್ಲ. ಇವರಿಬ್ಬರ ಕೃತಿಗಳ ಬಗ್ಗೆ ಏನಾಗಬೇಕು ಅಂತ ಒಂದು ಸಂದರ್ಭ ಏರ್ಪಡಬೇಕು. ಎಲ್ಲರೂ ಎಲ್ಲ ಪಾ ಪಂಡಿತರೆಲ್ಲ ಕೂತ್ಕೊಂಡು ಅದರ ವಿಶ್ಲೇಷಣೆ ಮಾಡಬೇಕು. ಆವಾಗ ಅದರ ವಿಷಯ ಗೊತ್ತಾಗ್ತದೆ. ನಾನು ಈಗಾಗಲೇ ಈ ಎರಡು ಕೃತಿಗಳ ಬಗ್ಗೆ ಹೆಚ್ಚಿಗೆ ಹೇಳಿದ್ದಾರೆ. ನಾನು ಆ ಬಗ್ಗೆ ಹೇಳಲಿಕ್ಕೆ ಹೋಗದೆ ಇನ್ನೆರಡು ವಿಷಯಗಳ ಬಗ್ಗೆ ನಾನು ಒಂದೆರಡು, ನಾನು ಜಾನಪದದವರಾದ್ದರಿಂದ ಜಾನಪದದ ವಿಷಯದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ತೇನೆ. ವಾಲ್ಮೀಕಿ ಮತ್ತು ವಾಲ್ಮೀಕಿ ಮತ್ತು ವ್ಯಾ ಇವರು ರಾಮಾಯಣ ಬರೆದವರು ವಾಲ್ಮೀಕಿ, ಮಹಾಭಾರತ ಬರೆದವರು ವ್ಯಾಸರು. ಇವರಿಗೆಲ್ಲ ಇಂಥ ಒಂದು ಶಕ್ತಿ ಹೇಗೆ ಬಂತು ಅಂತ ನೀವು ಕೇಳ್ಬೋದು. ಒಮ್ಮೆಲೆ ಹುಟ್ಟು ಬಂದ್ರ ಅವರು? ಒಂದೆರಡು ಉದಾಹರಣೆಯನ್ನು ಕೊಟ್ಟು ನಾನು ಮುಂದಕ್ಕೆ ಹೋಗ್ತೇನೆ. ಹೇಗೆ ಹುಟ್ಟಿ ಬಂದರು? ನಮ್ಮ ಗಾಮಕ್ಕಲು ಅಂತ ಒಂದು ಶರಾವತಿ ತೀರದಲ್ಲಿ ಬುಡಕಟ್ಟು ಜನ ಇದ್ದಾರೆ. ಈಗ ಬುಡಕಟ್ಟು ಆಗಲಿಲ್ಲ ಅವರು, ಈಗ ದೊಡ್ಡ ದೊಡ್ಡ ಜನ ಆಗಿದ್ದಾರೆ. ಅವರು ಸಬ್ ಅವರ ಕುಲಕ್ಕೆ ಸೇರಿದವರು ಇಲ್ಲೂ ಇದ್ದಾರೆ. ಆವಾಗ ಅವರು ಬುಡಕಟ್ಟು, ಹಿಂದಿನಿಂದ ಬುಡಕಟ್ಟು ಜನ ಏನು ಹೇಳ್ತಾರೆ, ಒಂದು ಸತ್ತಪ್ಪನ ಕತೆ ಅಂತ ಒಂದು ಕತೆ ಬರ್ತದೆ. ಆ ಕಥೆಯಲ್ಲಿ ಏನಾಗ್ತದೆ, ಅರ್ಜುನ ಮತ್ತು ಕರ್ಣ ಗದ್ದೆ ಹಾಳೆ ಮಾಡ್ಲಿಕ್ಕೆ ಹೋಗ್ತಾರೆ. ಗದ್ದೆ ಹಾಳೆ ಅಂದ್ರೆ ಗೊತ್ತಾಯ್ತಾ? ಗದ್ದೆಯನ್ನು ಕೊಚ್ಚಿ ಅಲ್ಲಿ ಅಲ್ಲಾಗಿರ್ತದೆ, ಕೆಸರಾಗಿರ್ತದೆ. ಹೋದವರು ಅಲ್ಲಿ ಏನಾಯ್ತು, ಕರ್ಣ ಸಾಯ್ತಾರೆ. ಕುರುಕ್ಷೇತ್ರದ ಯುದ್ಧವನ್ನು ನೆನಪು ಮಾಡ್ಕೊಳ್ಳಿ. ನಮ್ಮ ಈ ಮೂಲ ಕವಿ ಈ ಒಂದು ಸ್ಥಿತಿಯನ್ನು, ಗಾಮಕ್ಕಲ ಅದೆಲ್ಲೋ ಗದ್ದೆ ಕೆಲಸ ಮಾಡ್ತಿರುವಂಥವನ ಸ್ಥಿತಿಯನ್ನು ಹೇಗೆ ಉನ್ನವ ಕುರುಕ್ಷೇತ್ರದ ಆ ಚಕ್ರ ಹುಡುಗಿ ಬಿತ್ತಲ್ಲ, ಅಲ್ಲಿಗೆ ಒಯ್ ಒಯ್ದುಕೊಂಡು ಹೋದ. ಅದು ಏ ಅಲ್ಲಿ ಸಿಕ್ಕದ್ದು ಏನೋ ಒಂದು ಸಣ್ಣ ಕುರುಹು, ಅದನ್ನು ಕುರುಕ್ಷೇತ್ರದ ಯುದ್ಧವಾಗಿ ಪರಿಣಮಿಸಿದ. ಅಲ್ಲಿ ನಾವು ನೆನ್ಪಿಟ್ಕೊಳ್ಬಹುದು, ಕೆಸರು, ಹೆಣಗಳೆಲ್ಲ ಬಿದ್ದಿದ್ದಾವೆ, ರಕ್ತದ ಕೆಸರು. ಇಲ್ಲಿ ಮಳೆ ನೀರು ಬಿದ್ದಿದೆ, ಗದ್ದೆ ಹಾಳೆ ಮಾಡ್ತಾ ಇದ್ದಾನೆ. ಅವನ ಕೈಯಲ್ಲಿದ್ದುದು ಒಂದು ಕುಟಾರಿ, ಕಡೀತಾ ಇದ್ದಾನೆ. ಇಲ್ಲಿ ಅಣ್ಣ ತಮ್ಮ ನಿಂತಿದ್ದಾರೆ, ಅಲ್ಲಿಯೂ ಅಣ್ಣ ತಮ್ಮ ನಿಂತಿದ್ದಾರೆ. ಈ ಒಂದು ಸನ್ನಿವೇಶವನ್ನು ಅಲ್ಲಿ ಜನ ಹಾಕ್ತಾರೆ. ಇದು ಕುರುಕ್ಷೇತ್ರದ ಯುದ್ಧವಾಗಬೇಕಾದ್ರೆ ಆ ಪ್ರತಿಭಾವಂತರಿಂದ ಸಾಧ್ಯವಾಯಿತು. ಅಂದರೆ ಇಂಥ ಎಷ್ಟೋ ಸನ್ನಿವೇಶಗಳು ನಮ್ಮ ಹಳ್ಳಿಗಳಲ್ಲಿ ದೊರೆಯುವ ಜನಪದ ಸಾಹಿತ್ಯದಲ್ಲಿ ಉಂಟು. ಅದನ್ನು ಅದನ್ನು ತಮ್ಮ ಪ್ರತಿಭಾ ಬಲದಿಂದ ದೊಡ್ಡದು ಮಾಡಲಿಕ್ಕೆ ಪ್ರಯತ್ನ ಮಾಡಿದರೆ ನಾವು ಕೂಡ ಅನೇಕ ವ್ಯಾಸರು ಆಗ್ತೇವೆ. ವಾಲ್ಮೀಕಿಗಳಿಗಾಗಲಿಕ್ಕೂ ಒಂದು ಉದಾಹರಣೆ ಹೇಳ್ತಾನೆ. ವಾಲ್ಮೀಕಿ ಆ ಕುಟೀರದಲ್ಲಿದ್ದಂಥ ಸೀತೆ, ಸೀತೆಗೆ ಎಷ್ಟು ಜನ ಮಕ್ಕಳು?
ಲವಾಕುಶ ಇಬ್ಬರು.
ಆ ಅವಳು ಹಡೆದಿದ್ದ
ಲವಾಕುಶ ಹಾಂ
ಹಡೆದಿದ್ದಾಳ.
ಅಂತ ಅಂತ.
ಆದರೆ ನಮ್ಮ ಜಾನಪದರು ಹಡೆದವಳು ಅಂತ ಹೇಳುವುದಿಲ್ಲ. ಲವ ಮತ್ತು ಕುಶ, ಲವನನ್ನು ಒಂದನ್ನೇ ಹಡೆದಿದ್ದಿಲ್ಲ ಅವಳು. ಆ ಲವನನ್ನು ಹಡೆದ ಮೇಲೆ ಆ ಸೀತೆ ಏನು ಮಾಡ್ತಾಳೆ, ಅಲ್ಲಿ ಸಾಮಾನ್ಯ ಹೆಂಗಸು ಬಟ್ಟೆ ಒಗಿಲಿಕ್ಕೆ ಲವನನ್ನು ಆ ಅಲ್ಲಿ ಜನಕ ಮಹಾರಾಜನು ಕೂಡ ಕುರುಡ, ಅವನ ಕೈಯಲ್ಲಿ ತೊಟ್ಲು ಕೊಟ್ಟು ತೂಗ್ತಾ ಇರುವಂತ ಹೇಳಿ ತಕೊಂಡು ಹೋಗ್ತಾಳೆ. ಮಂಗಗಳು ಅಲ್ಲಿ ಏನಾಗ್ತವೆ, ಓಡಾಡ್ತಾ ಇದ್ದಾವೆ ಎದೆಗೆ ಕವಿಚಿಕೊಂಡು ತಮ್ಮ ಮಕ್ಕಳನ್ನು. ಮತ್ತು ಆವಾಗ ಕನು ಕರುಣೆಯಿಂದ ಹೇಳ್ತಾಳೆ, ಏ ಕಪಿಗಳ, ನಿಮ್ಮ ಮಗು ಸತ್ತೋದ್ರೆ ಏನು ಮಾಡ್ತೀರಿ, ಹಾಗೆ ಮಾಡಬೇಡಿ ಅಂತ ಹೇಳಿದಾಗ ಅವು ಹೇಳ್ತವೆ, ನೀನು ನಿನ್ನ ಮಗನನ್ನು ಎಲ್ಲಿಟ್ಟು ಬಂದಿದೀಯಾ? ಆ ಕುರುಡನತ್ರ ಕೊಟ್ಟು ಬಂದಿದೆಯಲ್ಲ, ಇಲ್ಲಿ ನನ್ನ ಮಕ್ಕಳು ನಮ್ಮ ಕೈಯಲ್ಲೇ ಸತ್ತರು ನಮಗೆ ಚಿಂತೆ ಇಲ್ಲ, ಆದರೆ ಅಲ್ಲಿ ಕುರುಡನ ಕೈಯಲ್ಲಿ ಏನಾಗ್ತದೆ ಗೊತ್ತಾ ನಿಮಗೆ ಅಂತ ಕೇಳಿದ್ರು. ಅವಳು ಓಡುತ್ತಾ ಹೋಗಿ ಬಟ್ಟೆ ಎಲ್ಲ ಅಲ್ಲೇ ಇಟ್ಲು, ಹೋಗಿ ಆ ಮಗುವನ್ನ ಎತ್ಕೊಂಡು ಬಂದ್ಬಿಟ್ಲು. ಇಲ್ಲೇ ಇಟ್ಕೊಂಡು ಬಟ್ಟೆ ಕೆಲಸ ಮಾಡ್ತಾ ಇದ್ಲು. ಅಲ್ಲಿ ವಾಲ್ಮೀ ಅಲ್ಲಿ ವಾಲ್ಮೀಕಿ ಅವನು ಕುರುಡ ಅಂತಾರೆ. ವಾಲ್ಮೀಕಿ ಏನು ಮಾಡ್ತಾ ಇದ್ದ, ತೊಟ್ಲು ತೂಗ್ತಾ ಇದ್ದ. ಅಯ್ಯೋ ಎಲ್ಲಿ ಮಗು ಇಲ್ಲಲ್ಲ. ಅವನು ದರ್ಬೆಯಿಂದ, ನಾನು ಬೇಗ ಬೇಗ ಹೇಳ್ತೇನೆ, ದರ್ಬೆಯಿಂದ ಒಂದು ಕುಶದಿಂದ ಕುಶನನ್ನು ತಯಾರು ಮಾಡ್ತಾನೆ. ಅವಳು ಬಂದು ನೋಡ್ತಾಳೆ, ನನ್ನ ಮಗನನ್ನು ತಗೊಂಡು ಹೋಗಿದ್ದೇನಲ್ಲ, ಇಲ್ಲ ಇಲ್ಲೇ ಇದ್ದಾನೆ ನೋಡು. ಅದಕ್ಕೆ ಏನು ಸ್ಥಿತಿ ಆಯಿತು ಎಂಬುದನ್ನೆಲ್ಲ ವಿವರಿಸ್ತಾರೆ. ಹೀಗೆ ರಾಮಾಯಣದ ಅನೇಕ ವಿಷಯಗಳು ಬೇರೆ ಬೇರೆಯಾಗಿ ನಮ್ಮ ಬುಡಕಟ್ಟು ಜನರಲ್ಲಿ ಸಿಗ್ತವೆ. ಅದು ಕಥೆಯೋ ಇತಿಹಾಸವೋ.